ಮೇಲು ಕೀಳು ಎಂಬ ಜಾತಿ ಕಂದಕಗಳ ನಡುವೆ ಸಿಲುಕಿ ತುಳಿತಕ್ಕೊಳಗಾದವರಿಗೆ ಆಶಾಕಿರಣವಾಗಿ ಈ ಭೂಮಿ ಮೇಲೆ ಅಮರರಾಗಿ ಉಳಿದವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅವರು ತಮ್ಮದೇ ಆದಂಥ ವಿಚಾರಧಾರೆಗಳಿಂದ ಆಧುನಿಕ ಮನು ಎಂದು ಕರೆಸಿಕೊಂಡರು. ಸಮಾಜಕ್ಕೆ ಅಂಟಿದ ಮೇಲು ಕೀಳಿನ ತಾರತಮ್ಯವನ್ನ ಕತ್ತಿ ಗುರಾಣಿ ಹಿಡಿದು ಯುದ್ಧ ಮಾಡುವುದರಿಂದ ಹೋಗಲಾಡಿಸಲು ಸಾಧ್ಯವಿಲ್ಲ, ಶಿಕ್ಷಣದಿಂದ ಮಾತ್ರ ಸಾಧ್ಯ ಎಂಬುದನ್ನು ಈ ಜಗತ್ತಿಗೆ ಸಾರಿಕೊಟ್ಟಂಥ ಮಹಾನ್ ವ್ಯಕ್ತಿತ್ವ ಅಂದರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಈ ಭೂಮಿ ಇದ್ದಷ್ಟು ದಿನ ಅಂಬೇಡ್ಕರ್ ಅಮರರಾಗಿರಬೇಕಾಗತ್ತೆ. ಅಂಬೇಡ್ಕರ್ ದೇಶದ ಆಸ್ತಿ. ಅವರನ್ನು ಇತ್ತೀಚಿನ ವರ್ಷಗಳಲ್ಲಿ ರಾಜಕೀಯಕ್ಕಾಗಿ ತಮಗೆ ಬೇಕಾದಂತೆ ಬಳಸಿಕೊಳ್ಳುವ ಕಾರ್ಯ ನಡೆಯುತ್ತಿದೆ. ಅದೊಂದು ಕೆಟ್ಟ ಷಡ್ಯಂತ್ರವೂ ಹೌದು, ಭಾರತದ ದುರಂತವೂ ಹೌದು. ಅದು ಒಳ್ಳೆಯ ರೀತಿಯಲ್ಲಿ ಆಗಿದ್ದರೆ ಅಡ್ಡಿ ಇರಲಿಲ್ಲ. ಆದರೆ ಅವರ ಹೆಸರಿನಲ್ಲಿ ಸ್ವಾರ್ಥ ಸಾಧನೆ ಮಾಡಲು ಹೋಗಿದ್ದೇ ಆದರೆ ಅಂಥವರು ಖಂಡಿತ ಉದ್ಧಾರ ಆಗಲ್ಲ. ಅಂಬೇಡ್ಕರ್ ಅವರನ್ನು ಸ್ವಾರ್ಥಕ್ಕಾಗಿ ಬಳಸಿಕೊಳ್ಳುವುದು ಇವತ್ತಿನ ದಿನದಲ್ಲಿ ಬಹಳ ಆಗುತ್ತಿದೆ. ತುಳಿದವರ ಎದುರು ಪರ್ವತದಂತೆ ಬೆಳೆದವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ನಮ್ಮ ದೇಶ ಆಧುನಿಕವಾಗಿ ಬಹಳಷ್ಟು ಮುಂದಿದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಇದ್ದ ಸಮಾಜ ಈಗ ಇಲ್ಲ. ನಮ್ಮ ನಡುವೆ ತಾರತಮ್ಯ ಬಹುತೇಕ ನಾಶವಾಗಿದೆ, ನಾಶವಾಗುತ್ತಲೂ ಇದೆ. ಮೇಲ್ವರ್ಗದ ಗುಲಾ ಗುಲಾಮಗಿರಿಯಲ್ಲಿ ನಾ ನಾವು ಬದುಕುತ್ತಿದ್ದೆವು. ಬಹುತೇಕರು ತಮ್ಮ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಅಂಬೇಡ್ಕರ್ ಶಿಕ್ಷಣದ ಮೂಲಕ ಬೆಳೆಯಬಹುದು ಮತ್ತು ಯಾರೂ ನಮ್ಮನ್ನು ತುಳಿಯುತ್ತಾ ಬಂದಿದ್ದಾರೋ ಅವರ ಮುಂದೆ ಮುಂದೊಂದು ದಿನ ಪರ್ವತದಂತೆ ಎದ್ದು ನಿಲ್ಲಬಹುದು ಎಂಬುದನ್ನು ಸಾಧಿಸಿ ತೋರಿಸಿಕೊಟ್ಟಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಬಹಳಷ್ಟು ಬೆಳೆದು ದೊಡ್ಡ ಸಾಧನೆಯನ್ನು ಮಾಡಬೇಕಾಗಿದೆ. ಅದಕ್ಕಾಗಿ ನಾವೆಲ್ಲ ಪ್ರಮುಖವಾಗಿ ಬಹಳ ಇಂಪಾರ್ಟೆಂಟ್ ಆಗಿ ಶಿಕ್ಷಣವನ್ನು ಪಡೆಯಬೇಕೆಂಬುದು ಅಂಬೇಡ್ಕರ್ರ ಆಶಯವಾಗಿತ್ತು. ಇತಿಹಾಸದ ಪುಟಗಳನ್ನು ತೆರೆದು ನೋಡಿದಾಗ ಈ ದೇಶಕ್ಕೆ ಅಂಬೇಡ್ಕರ್ ಕೊಡುಗೆ ಏನು ಎಂಬುದು ಗೊತ್ತಾಗುತ್ತದೆ. ಅವರು ರಚಿಸಿದ ಸಂವಿಧಾನದಲ್ಲಿ ನಾವೆಲ್ಲರೂ ಬದುಕುತ್ತಿದ್ದೇವೆ. ಬಹುಶಃ ದಲಿತ ಕುಟುಂಬಗಳಲ್ಲಿ ಹುಟ್ಟಿದ ಹುಡುಗ ಎಲ್ಲರಂತೆ ಮೌನವಾಗಿದ್ದಿದ್ದರೆ ಕಲಿಕೆಯನ್ನ ಸವಾಲಾಗಿ ತೆಗೆದುಕೊಂಡ ಅಂಬೇಡ್ಕರ್ ಅವರು ಇವತ್ತು ಅಂದು ಕಲಿಯದಿದ್ದರೆ, ಅಂದು ಸಮಾಜವನ್ನು ಪ್ರಶ್ನಿಸದಿದ್ದರೆ, ಅಂದು ಅಷ್ಟೊಂದು ಕ್ರಿಯಾಶೀಲರಾಗದಿದ್ದರೆ ಇಂದಿನ ಭಾರತ ದೇಶದಲ್ಲಿ ದಲಿತರ ಪರಿಸ್ಥಿತಿ ಇನ್ನೂ ಅಧೋಗತಿಯಾಗಿರುತ್ತಿತ್ತು. ಹಾಗಾಗಿ ಅಂಬೇಡ್ಕರ್ ಒಂದು ಮಹಾಚೇತನ ಎಂದು ಹೇಳಲಾಗುತ್ತೆ. ಅವರ ನಡಿಗೆ ಯಾವತ್ತು ಆತ್ಮ ಆತ್ಮವಿಶ್ವಾಸದ್ದಾಗಿತ್ತು. ಅಂಬೇಡ್ಕರ್ ಅವರ ಬದುಕನ್ನ ಸ್ಫೂರ್ತಿಯಾಗಿ ತೆಗೆದುಕೊಂಡು ಸಾಧನೆ ಮಾಡಿ ತೋರಿಸಿದವರು ಬಹಳಷ್ಟು ಮಂದಿದ್ದಾರೆ, ಮುಂದೆಯೂ ಇರುತ್ತಾರೆ. ಆದರೆ ಎಲ್ಲರಿಗೂ ಸ್ಫೂರ್ತಿಯಾಗಿ ಬದುಕಿ ಬಾಳಿದ ಅಂಬೇಡ್ಕರ್ರ ಬದುಕು ಮಾತ್ರ ಸುಗಮವಾಗಿರಲಿಲ್ಲ. ಪ್ರತಿ ಹೆಜ್ಜೆ ಹೆಜ್ಜೆಗೂ ಮುಳ್ಳುಗಳ ಹಾದಿ ಇದ್ದೇ ಇತ್ತು. ಮುಳ್ಳುಗಳು ಚುಚ್ಚುತ್ತಲೇ ಇದ್ದವು. ಅಂತಹ ಮುಳ್ಳುಗಳನ್ನು ಅವರು ಆತ್ಮವಿಶ್ವಾಸ, ಹಠ, ಛಲ ಮತ್ತು ಹೋರಾಟಗಳಿಂದ ಹೋರಾಟಗಳೆಂಬ ಪಾದರಕ್ಷೆಗಳ ಮೂಲಕ ಮೆಟ್ಟಿ ನಿಂತು ದೊಡ್ಡ ಸಾಧನೆಯನ್ನ ಮಾಡಿ ಈ ದೇಶ ಎಲ್ಲಿಯವರೆಗೆ ಇರುತ್ತದೆ ಅಲ್ಲಿ ಅಂಬೇಡ್ಕರ್ ಎನ್ನುವ ಶಕ್ತಿ ಜೀವಂತವಾಗಿ ಇದ್ದೇ ಇರುತ್ತದೆ. ಪ್ರತಿ ದಿನದ ಬದುಕಿನಲ್ಲಿ, ಪ್ರತಿ ನಿತ್ಯದಲ್ಲಿ, ಪ್ರತಿ ಕ್ಷಣದಲ್ಲಿ ಅಂಬೇಡ್ಕರ್ರ ಬದುಕು ಇದ್ದೇ ಇದೆ. ಅಂಬೇಡ್ಕರ್ ದೈಹಿಕವಾಗಿ ಸಾವನ್ನಪ್ಪಿರಬಹುದು, ಆದರೆ ಅಂಬೇಡ್ಕರ್ ನಮ್ಮ ಪ್ರತಿನಿತ್ಯದ ಬದುಕಿನಲ್ಲಿ ಹಾಸುಹೊಕ್ಕಾಗಿದ್ದಾರೆ. ಅವರಿಗೆ ಬಾಲ್ಯದಲ್ಲಿ ಹಲವು ಕಹಿ ಘಟನೆಗಳಾದವು. ಏಕೆಂದರೆ ಅವರು ಕೆಳಜಾತಿಯಲ್ಲಿ ಹುಟ್ಟಿದ್ದಾರೆಂಬ ಕಾರಣಕ್ಕೆ ಬಹಳ ಕಹಿ ಘಟನೆಗಳನ್ನು ಆಗಿಂದಾಗ ಆಗಿಂದಾಗ ಅಂಬೇಡ್ಕರ್ ಅವರು ಅನುಭವಿಸ್ತಾನೆ ಬಂದರು. ಏಳೆಂಟು ವರ್ಷವಿರುವಾಗ ಒಮ್ಮೆ ತನ್ನ ತಂದೆಯನ್ನ ನೋಡಲು ಎತ್ತಿನ ಗಾಡಿಯಲ್ಲಿ ಕುಳಿತು ಹೋಗುತ್ತಿದ್ದಾಗ ಅವರು ದಲಿತ ಜನಾಂಗಕ್ಕೆ ಸೇರಿದವರೆಂಬು ತಿಳಿದು ಗಾಡಿ ಓಡಿಸುತ್ತಿದ್ದ ಗಾಡಿಯವನು ನಿಲ್ಲಿಸಿ ನೊಗವನ್ನು ಎತ್ತಿ ಅನಾಮತ್ತಾಗಿ ಅವರನ್ನು ಕೆಳಗೆ ಬೀಳಿಸಿ ಬಾಯಿಗೆ ಬಂದಂತೆ ಬೈಯುತ್ತಾನೆ.
ಅವಮಾನಗಳಾದರೂ ಧೃತಿಗೆಡದ ಅಂಬೇಡ್ಕರ್ ಅವರು ಇನ್ನೊಮ್ಮೆ ಬಾಯಾರಿಕೆಯಿಂದ ಕೆರೆಯೊಂದರಲ್ಲಿ ನೀರು ಕುಡಿಯುತ್ತಿದ್ದರು. ಊರಿನವರು ಚೆನ್ನಾಗಿ ಥಳಿಸಿಬಿಡುತ್ತಾರೆ, ಕಾರಣ ಈತರೊಬ್ಬರು ದಲಿತರೆಂದು. ಮಗದೊಮ್ಮೆ ಮಳೆ ಬಂದು ರಸ್ತೆ ಬದಿಯಲ್ಲಿದ್ದ ಮನೆಯೊಂದರ ಜಗಲಿಯ ಮೇಲೆ ನಿಂತಿದ್ದಕ್ಕೆ ಮನೆಯೊಡತಿ ಜಗಲಿಯಿಂದ ಕೆಳಗೆ ದಬ್ಬಿ ಅವರನ್ನ ಹಣ್ಣುಗಾಯಿಯಂತೆ ಹೊಡೆದಿದ್ದರು. ಇಂಥ ನೂರಾರು ನೋವುಗಳನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ತಮ್ಮ ಚಿಕ್ಕ ವಯಸ್ಸಿನಲ್ಲೇ ಅನುಭವಿಸಿದ್ದರು. ಆದರೆ ಅವರು ಎಂದಿಗೂ ಧೃತಿಗೆಡಲಿಲ್ಲ. ಈ ಎಲ್ಲ ತಾರತಮ್ಯಗಳನ್ನು ಮೆಟ್ಟಿ ನಿಲ್ಲುವ ಶಕ್ತಿ ಇರುವುದು ಶಿಕ್ಷಣದಿಂದ ಮಾತ್ರ ಎಂಬುದು ಅಂಬೇಡ್ಕರ್ ಅವರ ತಂದೆಯಾದ ಸುಬೇದಾರ್ ರಾಮ್ಜಿ ಸಕ್ಬಾಲ್ ಮನಸ್ಸಿನಲ್ಲಿ ಅಚ್ಚೊತ್ತಾಗಿ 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 ಒತ್ತಿಬಿಟ್ಟಿದ್ದರು. ಅಂಬೇಡ್ಕರ್ರ ಹುಟ್ಟು, ಬಾಲ್ಯ, ಶಿಕ್ಷಣ, ಸಾಧನೆಯನ್ನ ನೋಡಿದ್ದೇ. ಆದರೆ ಅವರು ಮಹಾರಾಷ್ಟ್ರದ ರತ್ನಗಿರಿ ಜಿಲ್ಲೆಯ ಅಂಬವಾಡೆ ಗ್ರಾಮದಲ್ಲಿ ಸಾವಿರದ ಎಂಟುನೂರ ತೊಂಬತ್ತೊಂದರ ಏಪ್ರಿಲ್ ಹದಿನಾಲ್ಕರಂದು ಮಹಾರ್ ಎಂಬ ದಲಿತ ಜನಾಂಗದಲ್ಲಿ ಸುಬೇದಾರ್ ರಾಮ್ಜಿ ಸಕ್ಬಾಲ್ ಮತ್ತು ಶ್ರೀಮತಿ ಭೀಮಾಬಾಯಿ ದಂಪತಿಯ ಪುತ್ರರಾಗಿ ಜನಿಸ್ತಾರೆ. ಇವರು ಕಬೀರ ಪಂಥಕ್ಕೆ ಸೇರಿದವರಾಗಿದ್ದರು ಎಂದು ಹೇಳಲಾಗತ್ತೆ. ಅವಮಾನವಾದರೂ ಕಲಿಕೆಯನ್ನ ಯಾವತ್ತೂ ಬಿಡಲಿಲ್ಲ ಡಾಕ್ಟರ್ ಬಿ ಬಾ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರು ಸತಾರಾದ ಪ್ರಾಥಮಿಕ ಶಾಲೆಯಲ್ಲಿದ್ದಾಗಲೇ ಅಸ್ಪೃಶ್ಯತೆಯ ಕಹಿಯನ್ನು ಅನುಭವಿಸಿದರು. ಸಹಪಾಠಿಗಳು, ಶಿಕ್ಷಕರು ಅಪಮಾನ ಮಾಡಿದರೂ ಜಗ್ಗದೆ ಕುಗ್ಗದೆ ಶಿಕ್ಷಣವನ್ನ ತೊಡೆ ತಟ್ಟಿ ಕಲಿತರು. ಸಾವಿರದ ಒಂಬೈನೂರ ಏಳರಲ್ಲಿ ಮೆಟ್ರಿಕ್ಯುಲೇಷನ್ ಪರೀಕ್ಷೆಯಲ್ಲಿ ತೇರ್ಗಡೆಯಾದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಆ ವರ್ಷವೇ ರಮಾಬಾಯಿಯೊಂದಿಗೆ ವಿವಾಹ ಆಗಿಬಿಡುತ್ತದೆ. ಆ ನಂತರ ಅವರ ಮುಂಬೈನ ಎಲ್ಫಿನ್ಸ್ಟನ್ ಕಾಲೇಜಿನಲ್ಲಿ ಇಂಟರ್ಮೀಡಿಯೇಟ್ ಮುಗಿಸಿ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಬಿ ಎ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ನಂತರ ಬರೋಡಾದ ಮಹಾರಾಜರನ್ನ ಸ ಮಹಾರಾಜರ ಸೈನ್ಯದಲ್ಲಿ ಲೆಫ್ಟಿನೆಂಟ್ ಆಗಿ ನೇಮಕಗೊಳ್ತಾರೆ. ನೋಡಿ, ದಲಿತ ಸಮುದಾಯದಲ್ಲಿ ಹುಟ್ಟಿ ಅವರಿವರಿಂದ ಚೀತು ಎನಿಸಿಕೊಂಡು ಸಮಾಜದ ಅಸ್ಪೃಶ್ಯತೆಗೆ ಒಳಗಾಗಿ ಎಲ್ಲರಿಂದ ದಮನಿತಕ್ಕೆ, ಅಸ್ಪೃಶ್ಯತೆಗೆ, ತುಳಿತಕ್ಕೆ ಒಳಗಾದರೂ ಕೂಡ ಅವರು ಯಾವತ್ತೂ ಕುಗ್ಗಲಿಲ್ಲ. ಆ ಒಂದು ಅಸ್ಪೃಶ್ಯ ಸಮಾಜದಲ್ಲೂ ಕೂಡ ಅವರೊಳ ಅವರೊಳಗಿದ್ದದ್ದು ಒಂದೇ, ಶಿಕ್ಷಣವನ್ನು ಪಡೆದುಕೊಂಡರೆ ಇವತ್ತಲ್ಲ ನಾಳೆ ನಾನು ಯಶಸ್ಸನ್ನು ಪಡೆಯುತ್ತೇನೆ, ಇಡೀ ಸಮಾಜವೇ ನನಗೆ ರೆಸ್ಪೆಕ್ಟ್ ಮಾಡುತ್ತೆ ಅನ್ನೋ ಒಂದೇ ಒಂದು ದೃಢವಾದ ನಂಬಿಕೆಯನ್ನು ಇಟ್ಕೊಂಡು ಅವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಂಬಿದ್ದು ಕೇವಲ ಶಿಕ್ಷಣವನ್ನು ಮಾತ್ರ. ಆದರೆ ನಾವು ಇಂದೆಲ್ಲ ಇಂದು ಏನೆಲ್ಲ ನಂಬಿದರೂ ಕೂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟಿರುವಂಥ ಸಂವಿಧಾನವನ್ನು ನಾವು ಯಾವತ್ತೂ ಮರೆಯಬಾರದು. ನಂತರದಲ್ಲಿ ಬರೋಡಾ ಮಹಾರಾಜರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಲ್ಲಿರುವ ಪ್ರತಿಭೆಯನ್ನು ಗಮನಿಸಿ ವಿದೇಶದಲ್ಲಿ ವ್ಯಾಸಂಗ ಮಾಡಿ ಬಂದ ನಂತರ ತಮ್ಮಲ್ಲೇ ಸುಮಾರು ಹತ್ತು ವರ್ಷಗಳ ಕಾಲ ಕೆಲಸ ಮಾಡಬೇಕೆಂಬ ಕರಾರಿನೊಂದಿಗೆ ಉನ್ನತ ವ್ಯಾಸಂಗಕ್ಕೆ ಅವರನ್ನು ಅಮೆರಿಕಕ್ಕೆ ಕಳುಹಿಸಲಾಗುತ್ತದೆ. ಅಲ್ಲಿ ಎಂ ಎ ಪದವಿಯೊಂದಿಗೆ ಪಿ ಎಚ್ ಡಿಯನ್ನು ಗಳಿಸಿ ಸಾವಿರದ ಒಂಬೈನೂರ ಹದಿನೇಳು ಆಗಸ್ಟ್ ಇಪ್ಪತ್ತೊಂದಕ್ಕೆ ಮತ್ತೆ ಭಾರತಕ್ಕೆ ಬಂದು ಬಿಡುತ್ತಾರೆ. ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಅದ್ಭುತವಾದ ವ್ಯಕ್ತಿತ್ವ. ಅವರು ಮೇಲು ಕೀಳು ಎಂಬ ಜಾತಿ ಕಂದಕಗಳ ನಡುವೆ ಸಿಲುಕಿ ತುಳಿತಕ್ಕೊಳಗಾದವರಿಗೆ ಆಶಾಕಿರಣವಾಗಿದ್ದರು. ಈ ಭೂಮಿ ಇದ್ದಷ್ಟು ದಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಮರವಾಗಿರುತ್ತಾರೆ ಎಂಬುದು ನಮ್ಮ ನಿಮ್ಮೆಲ್ಲರ ಮಧ್ಯೆ ತಿಳಿದಿದ್ದೇ ಇದೆ. ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಬದುಕನ್ನು ನಾವೆಲ್ಲರೂ ಬಹಳ ಅದ್ಭುತವಾಗಿ ತೆಗೆದುಕೊಳ್ಳಬೇಕು.
ಅವರ ಒಂದು ಅದ್ಭುತ ಬದುಕನ್ನು ಹಠ ತೊಟ್ಟು ನಾವು ಕಲಿಯಬೇಕಾಗತ್ತೆ. ಒಂದು ವಿಷ ವಿಷಯ ಏನಂತಂದರೆ, ಅಂಬೇಡ್ಕರ್ ಅವರು ಎಷ್ಟು ಹಠ ಇತ್ತಂದರೆ ನೋಡಿ, ಹಠ ತೊಟ್ಟವರಂತೆ ಸಂಸ್ಕೃತವನ್ನು ಕಲಿತು ಬಿಡ್ತಾರೆ. ಇವರು ಆಧುನಿಕ ಮನುವಾದ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಮತ್ತಷ್ಟು ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಲಂಡನ್ಗೆ ಹೋಗಿ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಬ್ಯಾರಿಸ್ಟರ್ ಪದವಿಯೊಂದಿಗೆ ಭಾರತಕ್ಕೆ ಮರಳ್ತಾರೆ. ಇದಕ್ಕೆಲ್ಲದಕ್ಕೂ ಮೊದಲು ಅವರಿಗೆ ಸಂಸ್ಕೃತ ಕಲಿಯುವ ಬಯಕೆ ಆಗಿರುತ್ತೆ. ಆದರೆ ಅವತ್ತಿನ ಕಾ ಕಾಲಘಟ್ಟದಲ್ಲಿ ದಲಿತರಿಗಾಗಲಿ ಕೆಳವರ್ಗದವರಾಗಲಿ ಸಂಸ್ಕೃತವನ್ನು ಕಲಿಯುವ ಇರಾದೆ ಇರಲಿಲ್ಲ, ಮತ್ತು ಕಲಿಸುವಂತಹ ಧೋರಣೆ ಕೂಡ ಮೇಲ್ಜಾತಿಯವರಿಗೆ ಇರಲಿಲ್ಲ. ಆದರೆ ಇವರು ಕೀಳ ಜಾತಿಯವರನ್ನು ಇದ್ದಾರೆ, ಇವರಿಗೆ ಓದಬಾರದೆಂಬ ಮೇಲ್ಜಾತಿಯವರು ಅಡ್ಡಿಪಡಿಸ್ತಕ್ಕಂತಹ ಒಂದು ಪ್ರತೀತಿ ಇದ್ದೇ ಇತ್ತು. ಆದರೆ ಅಂಬೇಡ್ಕರ್ ಅವರು ಹಠ ಅಂತೂ ಬಿಡಲೇ ಇಲ್ಲ. ಹಠ ತೊಟ್ಟು ಸಂಸ್ಕೃತವನ್ನು ಕಲಿತು ಅದರಲ್ಲಿ ಸಂಪೂರ್ಣ ಪಾಂಡಿತ್ಯವನ್ನು ಗಳಿಸಿ ತಾವೇ ಹಲವಾರು ವಿಚಾರ ಕ್ರಾಂತಿ ಸಂಸ್ಕೃತಿ ಕೃತಿಗಳನ್ನು ರಚಿಸುವುದರ ಮೂಲಕ ಆಧುನಿಕ ಮನು ಎನ್ನುವಂತಹ ಒಂದು ಬಿರುದನ್ನು ಕೂಡ ಡಾಕ್ಟರ್ ಬಿ ಬಾಬಾಸಾಹೇಬ್ ಅಂಬೇಡ್ಕರ್ ಅವರು ಪಡೀತಾರೆ. ವಿದೇಶದಲ್ಲಿ ಕಲಿತು ಹಲವಾರು ಡಾಕ್ಟರೇಟ್ ಪದವಿಗಳನ್ನು ಗಳಿಸಿರ್ತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸ್ವದೇಶಕ್ಕೆ ಬಂದಿದ್ದರೂ ಇಲ್ಲಿ ಮಾತ್ರ ಅದೇ ಅಸ್ಪೃಶ್ಯತೆ, ಅದೇ ಅವಮಾನ, ಅದೇ ದಲಿತರ ತುಳಿತ ಇವೆಲ್ಲವೂ ಜೀವಂತವಾಗಿ ಬಹಳ ಅದ್ಭುತವಾಗಿ ನಾವೇ ರಾಜರೆಂಬಂತೆ ಅಸ್ಪೃಶ್ಯತೆ ಮೆರಿತಾ ಇತ್ತು. ಆಗ ಬಾಬಾಸಾಹೇಬ್ ಅಂಬೇಡ್ಕರ್ ಅವರು ಮೂಕನಾಯಕ ಅನ್ನುವಂಥ ಒಂದು ಪತ್ರಿಕೆಯನ್ನು ಆರಂಭಿಸಿ ಅದರ ಮುಖೇನ ಅಸ್ಪೃಶ್ಯತೆ ವಿರುದ್ಧ ತೊಡೆ ತಟ್ಟಿ ಜನಜಾಗೃತಿಗೆ ನಿಂತಾರೆ. ಬಹಿಷ್ಕೃತ ಹಿತಕಾರಣಿ ಎಂಬಂತಹ ಒಂದು ಸಭಾದೊಂದಿಗೆ ಸಂಘಟನೆ ಕಟ್ಟಿ ಅಸ್ಪೃಶ್ಯ ಅಸ್ಪೃಶ್ಯತೆ ವಿರುದ್ಧ ಏನು ಮಾಡ್ತಾರೆ, ಮತ್ತೆ ಹೋರಾಟಕ್ಕೆ ಇಳಿತಾರೆ. ಅಂಬೇಡ್ಕರ್ ಅವರ ಬದುಕು ಬರೀ ಹೋರಾಟದ ನಡುವೆ ಬಹಳ ದೊಡ್ಡದಾಗಿ ಹೋಗಿರುತ್ತೆ. ಹೀಗೆ ಹತ್ತು ಹಲವಾರು ಸಮಸ್ಯೆಗಳನ್ನು ಎದುರಿಸಿದರೂ ಕೂಡ, ಅವರು ಬಾಲ್ಯದಿಂದ ಬಹು ದೊಡ್ಡದವರೆಗೆ ಬೆಳೆದರೂ ಕೂಡ ಅಸ್ಪೃಶ್ಯತೆ ಎನ್ನುವುದು ಅವರನ್ನು ಎಂದಿಗೂ ಬಿಡಲೇ ಇಲ್ಲ. ಅಂಬೇಡ್ಕರ್ ಅವರು ಎಂದಿಗೂ ಅಮರವಾಗಿರ್ತಾರೆ, ಅವರು ಯಾವತ್ತಿಗೂ ಜೀವಂತವಾಗಿರ್ತಾರೆ. ಆದರೆ ಅವರನ್ನು ನಾವು ಅನುಸರಿಸಬೇಕಾಗಿದೆ, ಅವರಂತೆ ನಾವು ಪ್ರಶ್ನಿಸುವ ಒಂದು ಇರಾದೆಯನ್ನು ಪಡ್ಕೊಳ್ಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಅವರೊಬ್ಬ ಶ್ರಮಜೀವಿಯಾಗಿದ್ದರು. ಜ್ಞಾನವನ್ನು ಬಹಳ ಹಸಿವಿನಿಂದ ಕಲಿತಾ ಇದ್ರು. ನಾವೆಲ್ಲ ಹಸಿವಿನಿಂದ ಜ್ಞಾನವನ್ನು ಕಲಿತಾ ಇಲ್ಲ, ಕೇವಲ ಅಂಬೇಡ್ಕರ್ ಹೆಸರನ್ನು ಬಳಸ್ಕೊಳ್ತಾ ಇದ್ದೀವಿ. ಆದರೆ ಅಂಬೇಡ್ಕರಲ್ಲಿರುವ ಒಂದು ಪರ್ಸೆಂಟ್ ನಾಲೆಡ್ಜನ್ನಾದರೂ ಇವತ್ತಿನ ಜನಸಮುದಾಯ ತೆಗೆದುಕೊಳ್ಳಲೇಬೇಕು. ಸ್ವಾತಂತ್ರ್ಯದ ನಂತರ ನೆಹರು ಸರ್ಕಾರದಲ್ಲಿ ಪ್ರಥಮ ಕಾನೂನು ಸಚಿವರಾಗಿ ದೇಶಕ್ಕೆ ಸಶಕ್ತ ಸಂವಿಧಾನ ನೀಡಿದ ಶಿಲ್ಪಿಯಾಗಿದ್ದು ಇಡೀ ದೇಶಕ್ಕೆ ಮಾದರಿ ಸಂವಿಧಾನವಾಗಿದೆ ಭಾರತದ ಸಂವಿಧಾನ. ಅದಕ್ಕೆ ಕಾರಣೀಭೂತರಲ್ಲಿ ಮಹೋನ್ನತ ವ್ಯಕ್ತಿತ್ವ ಅಂದರೆ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರು. ಸದಾ ಹೋರಾಟ ವಿಚಾರಧಾರೆಗಳ ಮೂಲಕ ದೇಶಕ್ಕೆ ಶಕ್ತಿಯಾಗಿದ್ದ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಐವತ್ತಾರು ಡಿಸೆಂಬರ್ ಆರರಂದು ಪರಿನಿರ್ವಾಣವಾದರು. ಅಂಬೇಡ್ಕರ್ ಭೌತಿಕವಾಗಿ ಇಲ್ಲದಿದ್ದರೂ ಕೂಡ ಅವರ ಒಂದು ವ್ಯಕ್ತಿತ್ವ ನಮ್ಮೊಂದಿಗೆ ಯಾವುದೇ ಕಾಲಘಟ್ಟಕ್ಕೂ ಇದ್ದೇ ಇರುತ್ತದೆ. ಡಾಕ್ಟರ್ ಬಾಬಾ ಸಾಹೇಬರಿಗೆ ದಲಿತೋದ್ಧಾರಕ, ದಲಿತ ಸೂರ್ಯ, ಸಂವಿಧಾನ ಶಿಲ್ಪಿ, ಸೂರ್ಯ ರಶ್ಮಿ, ಸಂವಿಧಾನದ ಉದ್ಧಾರಕ, ಭಾರತೀಯರ ಬದುಕನ್ನು ಕಟ್ಟಿಕೊಟ್ಟಂಥ ಅದ್ಭುತ ವ್ಯಕ್ತಿತ್ವ ಎಂಬ ಹಲವಾರು ಹೆಸರುಗಳಿಂದ ನಾವು ಕರಿತೀವಿ. ಆದರೆ ಪ್ರಸ್ತುತ ದಿನಮಾನಗಳಲ್ಲಿ ಏನಾಗ್ತಾ ಇದೆ ಅಂದರೆ, ಇವತ್ತಿನ ದಿನಮಾನದಲ್ಲಿ ಎಲ್ಲ ರಾಜಕೀಯ ಪಕ್ಷಗಳು ಕೇವಲ ರಾಜಕೀಯಕ್ಕಾಗಿ ಮಾತ್ರ ಅಂಬೇಡ್ಕರ್ರನ್ನ ಪ್ರಶ್ನೆ ಮಾಡ್ತಿದ್ದಾವೆ.
ಅಂಬೇಡ್ಕರ್ ಅವರನ್ನ ತಮ್ಮ ವೈಯಕ್ತಿಕ ಇರಾದೆಗಾಗಿ, ತಮ್ಮ ವೈಯಕ್ತಿಕ ವರ್ಚಸ್ಸಿಗಾಗಿ ಮತ್ತು ದಲಿತರ ಬಗ್ಗೆ ಕಾಳಜಿ ಇರುವುದೆಂದು ತೋರಿಸಿಕೊಳ್ಳುವುದಕ್ಕಾಗಿ ಅಂಬೇಡ್ಕರ್ ಅವರನ್ನ ಬಳಸಿಕೊಳ್ಳುತ್ತಾರೆ. ಸುಮಾರು ಅರವತ್ತೆಪ್ಪತ್ತು ವರ್ಷಗಳ ಆಳ್ವಿಕೆ ಮಾಡಿದಂತಹ ಒಂದು ಪಕ್ಷವೂ ಕೂಡ ಅಂಬೇಡ್ಕರ್ ಅವರನ್ನ ಕೇವಲ ರಾಜಕೀಯ ಕಾರಣಕ್ಕಾಗಿಯೇ ಬಳಸಿಕೊಂಡಿತೆ ಎಂಬುವ ಪ್ರಶ್ನೆ ಹುಟ್ಟುತ್ತೆ. ಮತ್ತು ಇತ್ತೀಚೆಗೆ ಅಧಿಕಾರಕ್ಕೆ ಬಂದಿರುವಂತಹ ಸರ್ಕಾರಗಳು ಕೂಡ ಅಂಬೇಡ್ಕರ್ ಅವರನ್ನ ಕೇವಲ ಹೆಸರಿಗೆ ಮಾತ್ರ ಬಳಸಿಕೊಳ್ಳುತ್ತವೆ. ಜೊತೆಗೆ ಮೇಲ್ಜಾತಿಯ ಕೆಲವೊಂದಿಷ್ಟು ಕೆಲವೊಂದಿಷ್ಟು ಮಾತ್ರ, ಅಂದರೆ ಎಲ್ಲ ಮೇಲ್ಜಾತಿಯವರಲ್ಲ, ಮೇಲ್ಜಾತಿಯಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ವರ್ಗ ಇವತ್ತಿಗೂ ಅಂಬೇಡ್ಕರ್ ಅವರ ವಂಶಜರನ್ನ ಅಂದರೆ ದಲಿತರನ್ನ ಇನ್ನೂ ಕೀಳ್ಮಟ್ಟದಲ್ಲೇ ನೋಡುತ್ತಿದ್ದಾರೆ. ಅದಕ್ಕೆ ಕಾರಣಗಳು ನೂರಾರು ಇರಬಹುದು. ಮತ್ತು ಎಷ್ಟು ಮನುಷ್ಯ ಶಿಕ್ಷಣವಂತ ಆಗ್ತಾನೆ ಅಷ್ಟು ಅವರಲ್ಲಿ ಜಾತೀಯತೆ ಹೋಗಬೇಕಾಗಿತ್ತು. ಆದರೆ ದುರ್ದೈವ ಏನೆಂದರೆ ಯಾವ ಜನರು ಶಿಕ್ಷಣವನ್ನು ಪಡೆಯುತ್ತಿದ್ದಾರೋ ಅವರೇ ತಾವು ತಮ್ಮ ಜಾತಿಯಿಂದ ಓಡುತ್ತಿದ್ದಾರೆ. ಹಾಗಾಗಿ ಈ ಭಾರತದಲ್ಲಿ ಬಹುಶಃ ನನ್ನ ಪ್ರಕಾರ ಜಾತೀಯತೆ ಹೋಗುವುದು ಬಹಳ ಕನಸಿನ ಮಾತು ಅಂತ ಅನ್ನಿಸ್ತಾ ಇದೆ. ಮತ್ತೆ ಇನ್ನು ದಲಿತರ ಕುರಿತು ಮಾತನಾಡಬೇಕಾದರೆ ಪಾಪ ದಲಿತರಿಗೆ ಅಸ್ಪೃಶ್ಯತೆ ಇದೆ, ಇನ್ನೂ ಸಮಾಜದಲ್ಲಿ ಸಿಗಬೇಕಾದ ಸ್ಥಾನಮಾನಗಳು ಸಿಗ್ತಾ ಇಲ್ಲ. ಸರ್ಕಾರದ ಪುಸ್ತಕದಲ್ಲಿ ದಲಿತರಿಗೆ ಸಲ್ಲುವ ಎಲ್ಲ ಕಾರ್ಯಗಳು ಕೇವಲ ಪುಸ್ತಕದ ರೂಪದಲ್ಲಿದೆ. ವಾಸ್ತವದಲ್ಲಿ ಸಮಸ್ಯೆಯಲ್ಲಿರುವ ದಲಿತರಿಗೆ ಯಾವುದೇ ರೀತಿಯಾದಂಥ ಸ್ಥಾನಮಾನಗಳು ದೊರೆಯದೇ ಇದ್ದರೂ ಕೂಡ ದಲಿತರು ಇನ್ನೂ ಕೆಳವರ್ಗದಲ್ಲೇ ಇದ್ದಾರೆ. ಆದರೆ ಕೆಲವೊಂದಿಷ್ಟು ವರ್ಗ ದಲಿತರಲ್ಲೇ ಎಲ್ಲವನ್ನ ಬಳಸಿಕೊಂಡು ಮೇಲ್ಮಟ್ಟಕ್ಕೂ ಹೋದರೂ ಕೂಡ ಪದೇ ಪದೇ ಅವರೇ ಸೌಲಭ್ಯಗಳನ್ನು ಪಡೆದು ಕೆಳಜ ಕೆಳಗಿರುವಂತಹ ಬಡ ದಲಿತರನ್ನ ಬಡ ದಲಿತರನ್ನಾಗೆ ಉಳಿಸ್ತಾ ಇದ್ದಾರೆ. ಇದು ಕೂಡ ಅಸಮಾನತೆಗೆ ಮೂಲ ಕಾರಣ ಆಗಿರ್ತಕ್ಕಂತಹದ್ದು. ಮತ್ತು ನಾವು ಅಂಬೇಡ್ಕರ್ ಅವರ ಮೂರ್ತಿಯನ್ನಾಗಲಿ ಅಥವಾ ಅಂಬೇಡ್ಕರ್ರ ಧ್ವಜವನ್ನಾಗಲಿ ಅಥವಾ ಈ ವಾಟ್ಸಪ್ ಸ್ಟೇಟಸ್, ಇನ್ಸ್ಟಾಗ್ರಾಮ್ಗಳಲ್ಲಿ ಕೇವಲ ಅಂಬೇಡ್ಕರ್ರ ಘೋಷಣೆ ಕೂಗುವುದರಿಂದ ಅಂಬೇಡ್ಕರ್ರಿಗೆ ಗೌರವ ಕೊಡಲಾಗದು. ಅಂಬೇಡ್ಕರ್ ಅವರನ್ನು ಓದಬೇಕು, ಅಂಬೇಡ್ಕರ್ ಅವರನ್ನು ತಿಳಿಯಬೇಕು, ಅಂಬೇಡ್ಕರ್ ಅವರು ಕೊಟ್ಟ ಸಂವಿಧಾನವನ್ನು ಅರ್ಥೈಸಿಕೊಳ್ಳಬೇಕು ಮತ್ತು ಅವರ ಬದುಕನ್ನು ಮಾದರಿಯಾಗಿ ತೆಗೆದುಕೊಂಡು ಅವರ ಬದುಕಿನ ಜೊತೆಗೆ ನಾವು ಸಾಗಿದಾಗ ಮಾತ್ರ ಅಂಬೇಡ್ಕರ್ ಅವರಿಗೆ ನಾವು ಗೌರವ ಸಲ್ಲಿಸಿದಂತಾಗುತ್ತದೆ. ಹಾಗಾಗಿ ಎಲ್ಲರೂ ಅಂಬೇಡ್ಕರ್ ಅವರನ್ನು ಸ್ಮರಿಸ್ತಾ ಹೋಗುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಧನ್ಯವಾದಗಳು.